ನಮಸ್ಕಾರ ಕರ್ನಾಟಕ ಜನತೆಗೆ, ನನ್ನ ಅಭಿಮಾನಿಗಳಿಗೆ, ನನ್ನ ಫ್ರೆಂಡ್ಸಿಗೆ, ಪ್ರತಿಯೊಬ್ಬರಿಗೆ ನಮಸ್ಕಾರ. ಸಿ ಇವತ್ತೇನಂದ್ರೆ ಯೂಟ್ಯೂಬಲ್ಲಿ ಫೇಮಸ್ ಆಗಿರೋ, ಫೇಮಸ್ ಆಗಿಲ್ಲ ಅಷ್ಟೇನ, ಒಂದು ಲೆಕ್ಕಕ್ಕೆ ನನ್ಕಿಂತ ಜಾಸ್ತಿ ಫೇಮಸ್ ಆಗಿರ್ಬೋದು. ಅವ್ರು ಯಾರಲ್ಲ, ಚಿಂದಿ ಚಿತ್ರಾನ್ನ ಅಂತೇಳಿ ಒಂದು ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಅವರು ಪಬ್ಲಿಕ್ ಟಿವಿಯಲ್ಲಿ ಪ್ರಥಮ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇಂಟರ್ವ್ಯೂ ಸಂದರ್ಭದಲ್ಲಿ ಒಂದು ಮಾತಾಡ್ತಾರೆ. ಏನಪ್ಪ ಅಂದ್ರೆ, ಅವರು ಯಾವುದು ಬಿಗ್ ಬಾಸ್ ಅಲ್ಲಿ ಕೂಡ ಮಾತಾಡಿದಾರೆ, ಯಾರ ಜೊತೆ ನೀವು ಫೋಟೋ ತೆಗ್ಸಂಗಿಲ್ಲ, ಯಾರು ತೆಗ್ಸಿದ್, ಯಾರ ಜೊತೆ ತೆಗ್ಸೋಬೇಕಂತ ಆಸೆ ಇದೆ ಅಂತ ಕೇಳಿದಾಗ ಅವರು ನಿತ್ಯಾನಂದ ಮತ್ತೆ ನರೇಂದ್ರ ಮೋದಿ ಸರ್, ಸನ್ನಿ ಲಿಯಾನ್ ಇವ್ರ ಮೂವರ ಜೊತೆ ತೆಗ್ಸೋಂಗಿಲ್ಲ ಅಂತ ಹೇಳಿ ಹೇಳ್ತಾರೆ. ತೆಗ್ಸೋಬೇಕಂತ ಆಸೆ, ತೆಗ್ಸ್ಕೊಂಡಿಲ್ಲ ಅಂತ ಹೇಳ್ತಾರೆ. ಇವನು ಚಿಂದಿ ಚಿತ್ರಣ ಮಾಡ್ತಕ್ಕಂಥವನು, ಅವ್ರ ವಿಡಿಯೋ ನಾನು ನೋಡ್ತೀನಿ, ಇಷ್ಟ ಅವ್ರದ್ದು ಕೆಲವೊಂದು ವಿಡಿಯೋಗಳು, ಕೆಲವೊಂದು ಒಂದು ನೈಂಟಿ ಪರ್ಸೆಂಟ್ ಅವರು ವಿಡಿಯೋಗಳನ್ನ ನಾನು ಇಷ್ಟಪಡ್ತೀನಿ, ಕೆಲವೊಂದು ಸ್ವಲ್ಪ ನನಗೆ ಇಷ್ಟ ಆಗೋದಿಲ್ಲ. ಅದರಲ್ಲಿ ಫಸ್ಟ್ನೇ ಈ ವಿಡಿಯೋ, ಅದಕ್ಕೆ ವಿಡಿಯೋ ಅವರಿಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಈಗ ವಿಡಿಯೋ ಮಾಡಿರೋ ಉದ್ದೇಶ ಅವರಿಗೆ ಇದೆ ಮೇನ್. ಸನ್ನಿ ಲಿಯಾನ ದೊಡ್ಡ achievement, ಅವರಿಗೆ ಒಂದು ಇದು ಬರ್ಬಿಟ್ಟಾರ. ಏನು ಅಚೀವ್ ಮಾಡ್ಯಾರ್ರಿ ಅವರು? ಸನ್ನಿ ಲಿಯೋರು ಏನು ಅಚೀವ್ ಮಾಡ್ಯಾರ ಅವರು? ಅವ್ರು ಏನು ಅಚೀವ್ ಮಾಡಿಲ್ಲ. ಅವ್ರು ಏನು ಫಿಲಿಮ್, ಯಾವ ಫಿಲಿಮ್ ಮಾಡಿದ್ರ ಗೊತ್ತಾಯ್ತಾ? ನಾನು ನಾನು ನನ್ನ ಬಾಯಿಲಿಂದ ಹೇಳೋದಿಲ್ಲ. ಅವ್ರಿಗೆ ಒಳ್ಳೆಯವರು, ನೀವು ಅಚೀವ್ ಮಾಡಿರೋದ್ರ ಏನು ಅಚೀವ್ಮೆಂಟ್ ಅಂದ್ರೆ ಏನು? ಒಂದು ದುಡ್ಡು ಕೋಟಿಗಟ್ಟಲೆ ದುಡ್ಡು ಮಾಡಿದ್ರಲ್ಲ ಅವರೆಲ್ಲ ಅಚೀವರ್ ಆಗಲ್ಲ. ಜನರಿಗೆ ಏನಾರ ಒಂದು ಸಹಾಯ ಮಾಡಿರ್ಬೇಕು, ಒಂದು ಆಪರೇಷನ್ ಮಾಡಿಸಿರ್ಬೇಕು, ಇಲ್ಲ ದಾನ ಮಾಡಿರ್ಬೇಕು, ಇಲ್ಲ ದೇಶಕ್ಕೋಸ್ಕರ ಯೋಧರು ಇದಾರಲ್ಲ ದುಡ್ದಿರ್ಬೇಕು, ಅವರೆಲ್ಲ ಅಚೀವರ್ಸ್ ಅಪ್ಪ. ಹೋಗ್ಲಪ್ಪ, ಅಟ್ಲೀಸ್ಟ್ ಏನು ಮಾಡಿಲ್ಲ, ಒಂದು ಜನರಿಗೆ ಒಂದು ಒಳ್ಳೆ ಮೆಸೇಜ್ ಆದ್ರೂ ಕೊಡ್ಬೇಕು. ಯಾವುದೇ ಒಂದು ವಿಡಿಯೋ ಮುಖಾಂತರ ಆಗಿರ್ಬೋದು, ಒಂದು ಫಿಲಿಮ್ ಮುಖಾಂತರ ಆಗಿರ್ಬೋದು, ಯಾವುದೇ ಒಂದು ಕೆಲವು ಇದ್ರ ಮುಖಾಂತರ ಆಗಿರ್ಬೋದು. ಆ achievement ಈ achievement ಮಾಡ್ಯಾರ, ಯಾರಿಗೆ ಮಾಡಿದ್ದು, ಯಾವ ಸನ್ನಿ ಲಿಯಾನ ಮಾಡ್ಯಾರ? ಅವರು ಪತ್ರಕರ್ತರ ಮೇಲೆ ಕೈ ಮಾಡ್ತಾರ ಒಂದು ಕ್ವಶನ್ ಕೇಳಿದಾಗ. ಅವ್ರು ಎಂತೆಂಥ ಫಿಲಿಮ್ಸ್ ಮಾಡಿದಾರೆ ಗೊತ್ತಾ ನಿಮಗೆ? ಎಲ್ಲ ಗೊತ್ತು, ಎಲ್ಲರಿಗೂ ಗೊತ್ತು. ಅದು ಅಚೀವ್ ಮಾಡಿದಾರ, ಅದು ಮಾಡಿದಾರ, ಯಾವ ಸುಡುಗಾಡಿಲ್ಲ, ಮಣ್ಣು ಇಲ್ಲ. ಅವ್ರ ಸ್ವಾರ್ಥಕ್ಕೋಸ್ಕರ ಅವ್ರು ಮಾಡ್ಕೊಂಡಿರೋದು. ಇನ್ನು ನಿತ್ಯಾನಂದ, ನೀವು ಹೇಳ್ದಂಗೆ Nithyananda okay, Narendra Modi sir okay. Narendra Modi sir ಒಳ್ಳೆ ದೊಡ್ಡ ಅಚೀವರು, ಅವ್ರಿಗೆ ಹೇಳಕ್ ಪದವಿ ಸಹ ಪದಗಳೇ ಸಾಲ ನನ್ನ ಪ್ರಕಾರ. ಬಟ್ ಈ ಸನ್ನಿ ಲಿಯಾನ ಈ achievement ಮಾಡ್ಯಾರ, ಏನ್ achievement ಮಾಡ್ಯಾರ? ಅದೊಂದು ನನಗೆ ಇಷ್ಟೆಲ್ಲ ಇದು ವಿಡಿಯೋ ಮಾಡಿರೋದು ಅಷ್ಟೇ. ನನ್ನ ವ್ಯೂವರ್ಸಿಗೆ ಇನ್ನೂ ಒಂದೇನಂದ್ರೆ, ನನ್ನ ಫೇಸ್ಬುಕ್ ಇದೆ, ಅದರಲ್ಲಿ ಏನಾದರೂ ನಿಮಗೆ ಕ್ವಶನ್ ಕೇಳ್ಬೋದು, ಇಲ್ಲ ಯಾವುದಾದ್ರೂ ವೀಡಿಯೋ ಮಾಡಂದ್ರೆ ವೀಡಿಯೋ ಮಾಡ್ಬೋದು. ಏನಾದರೂ ಇನ್ಫಾರ್ಮೇಷನ್ ಇದ್ದರೆ, ನಿಮ್ಗೆ ಇನ್ಫಾರ್ಮೇಷನ್ ನಿಮ್ಮಿಂದ ಏನಾದರೂ ಸಹಾಯ ಆಗ್ಬೇಕು, ಹೆಲ್ಪ್ ಆಗ್ಬೇಕಂದ್ರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇಲ್ಲಾಂದರೆ ನನ್ನ ಫೇಸ್ಬುಕ್ ಅಕೌಂಟು ವಿಜಯ್ ವಿಠಲ ಅಂತೇಳಿ ಅಕೌಂಟ್ ಇದೆ, ಅದರಲ್ಲಿ ನೀವು ತಿಳಿಸ್ಬೋದು. ಇನ್ನೊಂದು ಮೇಲ್ I D ಕೂಡ ಕೊಡ್ತೀನಿ ನಾನು, ಅದರಲ್ಲಿ ತಿಳಿಸ್ಬೋದು. ಬಟ್ ನನ್ನ ಕೈಲಾದರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಯಾಕಂದರೆ ನಾನೇ ದೊಡ್ಡ ಇದಲ್ಲ, ನಾನು ಬಡವ ನಿಮ್ಮ ಥರನೇ. ಸೊ ಅಷ್ಟೇ, that's all. ಹೇಳಪ್ಪ, ಏನಾದರೂ ರಿಪ್ಲೈ ಮಾಡಂಗಿದ್ರೆ ವೀಡಿಯೋ ಮಾಡಿಬಿಡು, ಅದಕ್ಕೇನಿಲ್ಲ. ಬಟ್ ನನಗೆ ಇಷ್ಟ ಆಗಿಲ್ಲ ಅದಕ್ಕೆ. ಬಟ್ ಇನ್ನು ಕೆಲವೆಲ್ಲ ವೀಡಿಯೋಸ್ಗಳು ತುಂಬ ಚೆನ್ನಾಗಿ ಮಾತಾಡ್ತೀಯ. ಇನ್ನೂ ಒಂದು ವೀಡಿಯೋ ಮಾಡ್ತೀನಿ ನಿಮಗೋಸ್ಕರ, ಇಲ್ಲ ಹೇಳ್ಬಿಡ್ತೀನಿ ತಗ. ಏನಿಲ್ಲ, ಇಷ್ಟು ದಿವಸ ನಿನ್ನ ಮುಖ ತೋರಿಸಿಲ್ಲ, ಆದರೆ ಈಗ ರೀಸೆಂಟ್ಲಿ ನಿಮ್ಮ ಮುಖ ನೋಡಿದೆ ನಾನು. ಭಾಳ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ಎಲ್ಲರೂ, ನಾನು ಕೂಡ ಸ್ವಲ್ಪ ಚೆನ್ನಾಗಿದೀಯಾ, ನೋಡೋಕೇನೋ ಚೆನ್ನಾಗಿದೀಯಾ, ನನಗೆ ಇಷ್ಟ ಆಯ್ತು. ಯಾಕೆ ಇಷ್ಟಕ್ಕೊಂದು ದಾಡಿ ಬಿಟ್ಟೆ ಅಂತ ಗೊತ್ತಾಗಿಲ್ಲ. ಚಿತ್ರ ಚಿತ್ರನ ಆಯ್ತಾ ವಿಡಿಯೋ ಬಿಡ್ತಾರೆ, ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಯೂಟ್ಯೂಬಲ್ಲಿ, ಚೆನ್ನಾಗಿದೆ. ಅದೇ ಈ ಒಂದು ವಿಡಿಯೋ ಇಷ್ಟ ಆಗಿಲ್ಲ ಅಷ್ಟೇ. ಇದಕ್ಕೇನಾದರೂ ಕ್ವಶನ್, ಅದೇ ದಾಡಿ ಬಿಟ್ಟೆ ಇಲ್ಲ ಅಂದ್ರೆ ನಾನು ನಿಮ್ಗೆ ಒಂದು ಕ್ವಶನ್ ಕೇಳಿ, ಯಾಕೆ ಇಷ್ಟು ದಾಡಿ ಬಿಟ್ಟಿಯ ನೀನು, ದೇವದಾಸ್ ಥರ ಬಿಟ್ಟಿಯಪ್ಪ, ಯಾಕೆ ಬಿಟ್ಟೆ ಗೊತ್ತಿಲ್ಲ, ನಿನ್ನ ಇಷ್ಟ. ಬಟ್ ನನಗೆ ಒಂದು ಕ್ವಶನ್ ಇತ್ತು, ಅನುಮಾನ ಕಡಿದ, ಅದಕ್ಕೆ ಕೇಳಿದೆ. ಓಕೆ, ಬಾಯ್.